ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತುವಿನಿಂದ ಮಾಯಾ ಸೀತೆಯ ಸಂಹಾರ ಎಂಬ ಎಂಬತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ವಿಜ್ಞಾಯತು ಮನಸ್ತಸ್ಯ ರಾಘವಸ್ಯ ಮಹಾತ್ಮನಃ ಸನ್ನಿವೃತ್ಯಾಹ ವಾತ್ತಸ್ಮಾತ್ ಸನ್ನಿವೇಶ ವಿಪುರಂ ತತಃ. ಇಂದ್ರಜಿತುವು ಮಹಾತ್ಮನಾದ ರಾಘವನ ಮನಸ್ಸಿನ ಅಭಿಪ್ರಾಯವನ್ನು ತಿಳಿದು ಯುದ್ಧದಿಂದ ವಿರಮಿತನಾಗಿ ಲಂಕಾ ಪಟ್ಟಣವನ್ನು ಪ್ರವೇಶಿಸಿದನು. ಅಲ್ಲಿಗೆ ಹೋಗುತ್ತಲೇ ಇಂದ್ರಜಿತುವು ವೇಗಶಾಲಿಗಳಾದ ರಾಕ್ಷಸರನೇಕರು ಯುದ್ಧದಲ್ಲಿ ಮಡಿದುದನ್ನು ಸ್ಮರಿಸಿ ಅತ್ಯಂತ ಕ್ರುದ್ಧನಾಗಿ ಪುನಃ ಯುದ್ಧ ಮಾಡುವ ಸಲುವಾಗಿ ನಗರದಿಂದ ಹೊರಬಂದನು. ಆ ಸಮಯದಲ್ಲಿ ಅವನ ಕಣ್ಣುಗಳು ಕೆಂಪಾಗಿದ್ದವು. ರಾಕ್ಷಸರಿಂದ ಪರಿವೃತನಾಗಿದ್ದ ಮಹಾವೀರ್ಯನಾದ ದೇವಕಂಟಕನಾದ ಪುಲಸ್ತ್ಯ ವಂಶೀಯನಾದ ಇಂದ್ರಜಿತುವು ಪಶ್ಚಿಮ ದ್ವಾರದ ಕಡೆಯಿಂದ ಹೊರಟನು. ರಾಮ ಲಕ್ಷ್ಮಣರು ಯುದ್ಧ ಸನ್ನದ್ಧರಾಗಿ ನಿಂತಿರುವುದನ್ನು ನೋಡಿ ಮಾಯಾ ವಿದ್ಯೆಯನ್ನು ಪ್ರಕಟಿಸಲು ಉಪಕ್ರಮಿಸಿದನು. ಮಹಾಸೈನ್ಯವು ಸುತ್ತುವರೆದು ನಿಂತಿರುವಾಗ ಮಾಯಾ ಸೀತೆಯನ್ನು ರಥದಲ್ಲಿರಿಸಿ ಅವಳನ್ನು ಅವರೆಲ್ಲರ ಸಮ್ಮುಖದಲ್ಲಿ ವಧಿಸಬೇಕೆಂದು ಇಂದ್ರಜಿತುವು ಸಮಾಲೋಚಿಸಿದನು. ದುರ್ಮತಿಯಾದ ರಾವಣಿಯು ಎಲ್ಲರನ್ನೂ ವಿಮೋಹಗೊಳಿಸುವ ಸಲುವಾಗಿ ಹೀಗೆ ನಿಶ್ಚಯಿಸಿ ವಾನರ ಸೈನಿಕರಿಗೆ ಅಭಿಮುಖವಾಗಿ ಹೋದನು. ಇಂದ್ರಜಿತುವು ಯುದ್ಧಕ್ಕಾಗಿ ತಮ್ಮ ಕಡೆಗೆ ಬರುತ್ತಿರುವುದನ್ನು ಕಂಡು ಕ್ರುದ್ಧರಾದ ವಾನರರು ಅವರೊಡನೆ ಅವನೊಡನೆ ಯುದ್ಧ ಮಾಡುವ ಸಲುವಾಗಿ ಬಂಡೆಗಳನ್ನೆತ್ತಿಕೊಂಡು ದಾಳಿ ಮಾಡಿದರು. ಕಪಿಶ್ರೇಷ್ಠನಾದ ಹನುಮಂತನು ಎದುರಿಸಲು ಅಸಾಧ್ಯವಾದ ಪರ್ವತದ ಮಹಾಶಿಖರವನ್ನೆತ್ತಿಕೊಂಡು ಕಪಿ ಸೈನಿಕರ ಮುಂದೆ ಹೊರಟನು. ವಾನರ ಸೈನ್ಯದ ಮುಂಭಾಗದಲ್ಲಿದ್ದ ಹನುಮಂತನು ಇಂದ್ರಜಿತುವಿನ ರಥದಿಂದ ಆನಂದರಹಿತಳಾಗಿ ಏಕವೇಣಿ ಧರಳಾಗಿ ಪರಮ ದುಃಖಿತೆಯಾಗಿ ಕುಳಿತಿದ್ದ ಸೀತಾದೇವಿಯನ್ನು ನೋಡಿದನು. ನಿರಂತರವಾದ ಉಪವಾಸದ ಕಾರಣದಿಂದ ಅವಳು ಅತ್ಯಂತ ಕೃಶಳಾಗಿದ್ದಳು. ಅವಳ ಶರೀರದ ಮೇಲೆ ಮಲಿನವಾದ ಒಗೆಯದೇ ಇದ್ದ ಒಂದೇ ವಸ್ತ್ರವಿದ್ದಿತು. ಅವಳ ಅಂಗಾಂಗಗಳಲ್ಲಿಯೂ ಧೂಳು ಮತ್ತು ಕೆಸರು ತುಂಬಿದ್ದಿತು. ಆದರೂ ಅವಳು ಸುಂದರಿಯಂತೆ ಕಾಣುತ್ತಿದ್ದಳು. ಅಂತಹ ರಘುವೀರನಿಗೆ ಪರಮ ಪ್ರಿಯೆಯಾದ ಸೀತೆಯನ್ನು ಹನುಮಂತನು ಇಂದ್ರಜಿತುವಿನ ರಥದಲ್ಲಿ ನೋಡಿದನು. ನೆನಪಿರಲಿ, ಈ ಉದ್ದೇಶದಿಂದಾಗಿಯೇ ಇಂದ್ರಜಿತುವು ಆ ಮಾಯಾ ಸೀತೆಯನ್ನು ರಥದಲ್ಲಿ ಇಟ್ಟುಕೊಂಡು ನೇರವಾಗಿ ಪಶ್ಚಿಮ ದ್ವಾರಕ್ಕೆ ಬರುತ್ತಾನೆ. ಉತ್ತರ ದ್ವಾರದಲ್ಲಿ ರಾಮಲಕ್ಷ್ಮಣರು ಗೆದ್ದರು. ಪಶ್ಚಿಮ ದ್ವಾರದಲ್ಲಿದ್ದ ಹನುಮಂತನೊಬ್ಬನೇ ಹಿಂದೆ ಸೀತೆಯನ್ನು ನೋಡಿದವನಾಗಿದ್ದನು. ಆದ್ದರಿಂದ ಹನುಮಂತನನ್ನು ಆ ಮಾಯೆಯಲ್ಲಿ ಈಗಾಗಲೇ ಆತ ಸೀತೆಯನ್ನು ನೋಡಿರುವುದರಿಂದ ಕೆಡವುವುದು ಅತ್ಯಂತ ಸುಲಭವಾಗುತ್ತಿತ್ತು. ಹನುಮಂತನು ಸ್ವಲ್ಪ ಹೊತ್ತಿನವರೆಗೆ ಅವಳನ್ನೇ ನೋಡುತ್ತಿದ್ದನು. ಜಾನಕಿಯನ್ನು ಅವನು ಕೆಲವು ದಿವಸಗಳ ಹಿಂದೆಯೇ ನೋಡಿದ್ದನಾದ ಕಾರಣ ಇಂದ್ರಜಿತುವಿನ ರಥದಲ್ಲಿ ಕುಳಿತಿರುವವಳು ಸೀತೆಯೇ ಎಂದು ಗುರುತಿಸಿದನು. ಶೋಕ ಪೀಡಿತಳಾಗಿದ್ದ, ಆನಂದದಿಂದ ರಹಿತಳಾಗಿದ್ದ, ಕೃಶಳಾಗಿದ್ದ ರಾಕ್ಷಸೇಂದ್ರನ ಮಗನಾದ ಇಂದ್ರಜಿತುವಿನ ರಥವನ್ನು ಆಶ್ರಯಿಸಿ ಕುಳಿತಿದ್ದ ದೀನೆಯಾದ ಸೀತಾದೇವಿಯನ್ನು ನೋಡಿ ವಾನರ ನಾಯಕರಿಗೆ ಹೇಳಿದನು, ಈತನು ಸೀತಾದೇವಿಯನ್ನು ಇಲ್ಲಿಗೆ ಕರೆತಂದ ಕಾರಣವಾದರೂ ಏನಿರಬಹುದು? ಹೀಗೆ ಹೇಳಿ ಮಾರುತಿಯು ಅದನ್ನೇ ಮನಸ್ಸಿನಲ್ಲಿ ತರ್ಕಿಸುತ್ತಾ ವಾನರ ನಾಯಕರೊಡನೆ ರಾವಣಿಯನ್ನು ಮುತ್ತಿಗೆ ಹಾಕಿದನು. ತನ್ನ ಮೇಲರಗಿ ಬಂದ ಆ ರಾಮನ ವಾನರ ಮಹಾಸೈನ್ಯವನ್ನು ನೋಡಿ ಪರಮ ಕ್ರುದ್ಧನಾದ ರಾವಣಿಯು ಕತ್ತಿಯನ್ನು ಒರೆಯಿಂದ ಹೊರತೆಗೆದು ಮಾಯಾ ಸೀತೆಯ ಮುಡಿಯನ್ನು ಹಿಡಿದೆಳೆದನು. ಮಾಯಾ ಕಲ್ಪಿತಲಾದ ಸೀತೆಯು ಆಗ ಹಾ ರಾಮ ಹಾ ರಾಮ ಎಂದು ಕೂಗಿಕೊಳ್ಳುತ್ತಿದ್ದಳು. ವಾನರರೆಲ್ಲರೂ ನೋಡುತ್ತಿದ್ದಂತೆಯೇ ಇಂದ್ರಜಿತುವು ಹಾಗೆ ಕಿರುಚಿಕೊಳ್ಳುತ್ತಿದ್ದ ಹೆಂಗಸನ್ನು ಚೆನ್ನಾಗಿ ಪ್ರಹರಿಸಿದನು. ಇಂದ್ರಜಿತುವು ಸೀತಾದೇವಿಯ ಮುಡಿಯನ್ನು ಹಿಡಿದೆಳೆಯುತ್ತಿರುವುದನ್ನು ಕಂಡು ಹನುಮಂತನು ಪರಮ ದುಃಖಿತನಾದನು. ಅವನ ಕಣ್ಣುಗಳಿಂದ ಕಂಬನಿಯು ಧಾರಾಕಾರವಾಗಿ ಸುರಿಯತೊಡಗಿತು. ಮರುಕ್ಷಣದಲ್ಲಿಯೇ ಸರ್ವಾಂಗ ಸುಂದರಿಯಾದ ಶ್ರೀರಾಮನ ಪ್ರಿಯ ಭಾರ್ಯೆಯಾದ ಸೀತಾದೇವಿಯು ಅಂತಹ ಅವಸ್ಥೆಯಲ್ಲಿರುವುದನ್ನು ನೋಡಿ ಮಾರುತಿಯು ಪರಮ ಕ್ರುದ್ಧನಾಗಿ ಅತಿ ಕಠೋರವಾದ ಈ ಮಾತನ್ನು ರಾವಣಿಗೆ ಹೇಳಿದನು. ದುರಾತ್ಮನೇ, ನಿನ್ನ ವಿನಾಶಕ್ಕಾಗಿಯೇ ನೀನು ಸಾಧ್ವಿಯಾದ ಸೀತಾದೇವಿಯ ಮುಡಿಯನ್ನು ಹಿಡಿದಿರುವೆ. ಬ್ರಹ್ಮರ್ಷಿಗಳ ಕುಲದಲ್ಲಿಯೇ ಹುಟ್ಟಿದ್ದರು ನೀನು ರಾಕ್ಷಸ ಜಾತಿಯ ಸ್ವಭಾವವನ್ನು ಆಶ್ರಯಿಸಿರುವೆ. ಕ್ರೂರಿಯೇ, ದುರ್ವೃತ್ತನೇ, ಕ್ಷುದ್ರನೇ, ಪಾಪ ಪರಾಕ್ರಮಿಯೇ, ಅನಾರ್ಯನೇ, ಇಂತಹ ಅನಾರ್ಯ ಬುದ್ಧಿಯವನಾದ ನಿನಗೆ ಧಿಕ್ಕಾರವಿರಲಿ. ನಿರ್ಘೃಣನೆ, ಇಂತಹ ನೀಚ ಕಾರ್ಯವನ್ನು ಮಾಡುತ್ತಿರುವ ನಿನಗೆ ಕರುಣೆ ಎಂಬುದೇ ಇಲ್ಲವಾಗಿದೆ. ದಯಾಹೀನನೇ, ಬಡಪಾಯಿಯಾದ ಈ ಮಿಥಿಲೇಶ ಕುವರಿಯ ಮನೆಯಿಂದಲೂ ಮಿಥಿಲೇಶ ಕುವರಿಯು ಮನೆಯಿಂದಲೂ ಭ್ರಷ್ಟಳಾಗಿದ್ದಾಳೆ, ರಾಜ್ಯದಿಂದಲೂ ಭ್ರಷ್ಟಳಾಗಿದ್ದಾಳೆ, ಶ್ರೀರಾಮನ ಕೈತಪ್ಪಿ ಹೋಗಿದ್ದಾಳೆ. ಇವಳನ್ನು ನೀನು ಇಷ್ಟು ನಿರ್ದಯನಾಗಿ ಹಿಂಸಿಸುವುದಕ್ಕೆ ಇವಳು ಯಾವ ಅಪರಾಧವನ್ನು ನಿನಗೆ ಮಾಡಿರುವಳು? ವಧೆಗೆ ಯೋಗ್ಯನಾದವನೇ, ನೀಚನೇ, ಸೀತೆಯನ್ನು ಕೊಂದ ನಂತರ ನೀನು ಹೆಚ್ಚು ಕಾಲ ಬದುಕಿರಲಾರೆ. ಈಗ ನೀನು ನನ್ನ ಕೈಗೆ ಸಿಕ್ಕಿ ಹಾಕಿಕೊಂಡಿರುವೆ. ನೀನೀಗ ಇಲ್ಲಿಯೇ ಈ ಕ್ಷಣದಲ್ಲಿಯೇ ಜೀವವನ್ನು ತೊರೆದು ಲೋಕವಧ್ಯರಾದ ಸ್ತ್ರೀ ಸಂಹಾರಕರಿಗೆ ಪ್ರಾಪ್ತವಾಗುವ ಕುತ್ಸಿತವಾದ ಘೋರ ನರಕ ಲೋಕಗಳನ್ನು ಹೊಂದಲಿರುವೆ. ಶಿಲಾ ವೃಕ್ಷಗಳೇ ಮೊದಲಾದ ಆಯುಧಗಳನ್ನು ಧರಿಸಿದ್ದ ವಾನರ ಸೈನಿಕರಿಂದ ಪರಿವೃತನಾಗಿದ್ದ ಹನುಮಂತನು ಹೀಗೆ ಹೇಳುತ್ತಾ ಅತ್ಯಂತ ಕ್ರುದ್ಧನಾಗಿ ರಾಕ್ಷಸೇಂದ್ರನ ಮಗನಾದ ರಾವಣಿಯ ಬಳಿಗೆ ಧಾವಿಸಿದನು. ಮಹಾವೀರ್ಯ ಸಂಪನ್ನವಾಗಿದ್ದ ವಾನರ ಸೈನ್ಯವು ತನ್ನನ್ನು ಆಕ್ರಮಿಸಲು ಬರುತ್ತಿರುವುದನ್ನು ನೋಡಿ ಇಂದ್ರಜಿತುವು ಭಯಂಕರ ಕೋಪಿಷ್ಠರಾದ ರಾಕ್ಷಸ ಸೈನಿಕರ ಮೂಲಕವಾಗಿ ವಾನರ ಸೈನ್ಯವನ್ನು ಮುಂದೆ ಬಾರದ ರೀತಿಯಲ್ಲಿ ತಡೆದನು. ಇಂದ್ರಜಿತುವು ಆ ವಾನರ ಸೈನ್ಯವನ್ನು ಸಾವಿರಾರು ಬಾಣಗಳ ಮೂಲಕವಾಗಿ ಧ್ವಂಸ ಮಾಡಿ ಹರಿಶ್ರೇಷ್ಠನಾದ ಹನುಮಂತನಿಗೆ ಹೇಳಿದನು, ವಾನರ, ಸುಗ್ರೀವನು ರಾಮನು ಮತ್ತು ನೀನು ಯಾವಳ ಸಲುವಾಗಿ ಇಲ್ಲಿಗೆ ಬಂದಿರುವಿರೋ ಆ ಸೀತೆಯನ್ನು ಈಗಲೇ ನೀನು ನೋಡುತ್ತಿರುವಂತೆಯೇ ಸಂಹರಿಸುವೆನು. ಇವಳನ್ನು ಸಂಹರಿಸಿದ ನಂತರ ರಾಮ ಲಕ್ಷ್ಮಣರನ್ನು, ನಿನ್ನನ್ನು, ಸುಗ್ರೀವನನ್ನು, ಕೊನೆಗೆ ಅನಾರ್ಯನಾದ ಆ ವಿಭೀಷಣನನ್ನು ಸಂಹರಿಸುವೆನು. ನಹಂತವ್ಯ ಸ್ತ್ರೀಯಶ್ಚೇತಿ ಯದ್ಬ್ರವೀಷಿ ಪ್ಲವಂಗಮ ಪೀಡಾಕರ ಪೀಡಾಕರ ಮಮಿತ್ರಾಣಾಂ ಯತ್ಕ ಯತ್ಕಾರ್ಯ ಯತ್ಕಾರ್ಯ ಯತ್ಸಾತ್ ಕರ್ತವ್ಯಮೇವ ತತ್.
ಸ್ತ್ರೀಯರನ್ನು ಕೊಲ್ಲಬಾರದು, ಇದು ಧರ್ಮಸಮ್ಮತವಲ್ಲ ಮುಂದಾಗಿ ಮುಂತಾಗಿ ಹೇಳುತ್ತಿರುವೆಯಲ್ಲವೇ? ಶತ್ರುಗಳಿಗೆ ತೊಂದರೆಯಾಗುವ ಕಾರ್ಯವು ಯಾವುದೇ ಆಗಿದ್ದರೂ ಅದನ್ನು ಅವಶ್ಯವಾಗಿ ಮಾಡಲೇಬೇಕು. ಇದೇ ನನ್ನ ಕರ್ತವ್ಯವೂ ಆಗಿದೆ. ಹನುಮಂತನಿಗೆ ಹೀಗೆ ಹೇಳಿ ಇಂದ್ರಜಿತುವು ಹಾ ರಾಮ ಹಾ ರಾಮ ಎಂದು ಕೂಗಿಕೊಳ್ಳುತ್ತಾ ಗೋಳಾಡುತ್ತಿದ್ದ ಮಾಯಾ ಸೀತೆಯನ್ನು ನಿಶಿತವಾದ ಕತ್ತಿಯಿಂದ ತಾನೇ ಕತ್ತರಿಸಿ ಹಾಕಿದನು. ಯಜ್ಞೋಪವೀತದ ಮಾರ್ಗದಿಂದ, ಅಂದರೆ ಮೂಲೆ ಮೂಲೆಯಾಗಿ ಕತ್ತರಿಸಲ್ಪಟ್ಟು ಸ್ಥೂಲವಾದ ಕಟಿ ಪ್ರದೇಶವನ್ನು ಹೊಂದಿದ್ದ ಪ್ರಿಯ ದರ್ಶನೆಯಾದ ತಪಸ್ವಿನಿಯಾದ ಸೀತಾದೇವಿಯು ಭೂಮಿಯಲ್ಲಿ ಬಿದ್ದಳು. ಮಾಯಾ ಸೀತೆಯನ್ನು ಸಂಹರಿಸಿದ ನಂತರ ಇಂದ್ರಜಿತುವು ಪುನಃ ಹನುಮಂತನಿಗೆ ಹೇಳಿದನು, ವಾನರನೇ, ಖಡ್ಗದಿಂದ ಕತ್ತರಿಸಲ್ಪಟ್ಟು ಭೂಮಿಯಲ್ಲಿ ಬಿದ್ದಿರುವ ರಾಮನ ಪ್ರೇಯಸಿಯಾದ ಸೀತೆಯನ್ನು ನೋಡು. ನಮಗೆ ಬೇಕಾಗಿದ್ದ ಸೀತಾದೇವಿಯನ್ನು ತುಂಡರಿಸಿಯಾಯಿತು. ಮುಂದಿನ ನಿಮ್ಮ ಯುದ್ಧ ಪರಿಯುದ್ಧ ಪರಿಶ್ರಮವೆಲ್ಲವೂ ವ್ಯರ್ಥವೇ ಸರಿ. ಹೀಗೆ ಇಂದ್ರಜಿತುವು ವಿಶಾಲವಾದ ಖಡ್ಗದಿಂದ ಮಾಯಾ ಸೀತೆಯನ್ನು ಸಂಹರಿಸಿದ ನಂತರ ರಥದಲ್ಲಿ ಕುಳಿತು ಗಟ್ಟಿಯಾಗಿ ಸಿಂಹನಾದ ಮಾಡಿದನು. ಹತ್ತಿರದಲ್ಲಿಯೇ ಎದ್ದ ವಾನರರು ಇಂದ್ರಜಿತುವಿನ ಗರ್ಜನೆಯನ್ನು ಕೇಳಿದರು. ಇಂದ್ರಜಿತುವು ದುರ್ಗಮವಾದ ರಥದಲ್ಲಿ ಕುಳಿತು ಬಾಯನ್ನು ಅಗಲವಾಗಿ ಬಿಟ್ಟುಕೊಂಡು ಸಿಂಹನಾದಗಳನ್ನು ಮಾಡುತ್ತಿದ್ದನು. ಹೀಗೆ ದುರ್ಮತಿಯಾದ ಇಂದ್ರಜಿತುವು ಮಾಯಾ ಸೀತೆಯನ್ನು ಕೊಂದುದಕ್ಕಾಗಿಯೇ ಪರಮಹೃಷ್ಟನಾದನು. ಪರಮಹೃಷ್ಟನಾಗಿ ಗಹಗಹಿಸಿ ನಗುತ್ತಾ ಗರ್ಜನೆ ಮಾಡುತ್ತಿದ್ದ ಇಂದ್ರಜಿತುವನ್ನು ನೋಡಿ ವಾನರರು ಅತಿ ದುಃಖಿತರಾಗಿ ಪಲಾಯನ ಮಾಡಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಎಂಬತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.